ಶಿವನ ಮನೆ ಅಂತಾರ ನೋಡ್ರಿ, ಹಂಗಿತ್ತು ವೀರೇಶ್ವರ ಶರಣರ ಮನೆ. ಆಸೆಗೆ ಅವಕಾಶನೇ ಇಲ್ಲ. ಶರಣರ ಚರಿತ್ರೆಯನ್ನು ಓದಬೇಕು ನೀವು. ಬಹಳ ಪುಸ್ತಕಗಳನ್ನು ಓದುವ ಅವಶ್ಯಕತೆ ಇಲ್ಲ. ನಾಲತವಾಡದ ಭಾಗದ ಮಂದಿ ನಿಮ್ ಶರಣರ ಚರಿತ್ರೆ ಓದಿಬಿಟ್ರೆ ಸಾಕು, ಜೀವನ ಹೆಂಗಿರ್ತದೆ ಅನ್ನೋದು ಗೊತ್ತಾಗ್ಬಿಡ್ತದೆ. ಗಂಡ ಹೆಂಗಿರ್ಬೇಕು, ಹೆಂಡತಿ ಹೆಂಗಿರ್ಬೇಕು, ಆದರ್ಶ ಅಂದ್ರೆ ಹೆಂಗ, ಸಂಸಾರ ಅಂದ್ರೆ ಏನು, ಎಲ್ಲ ತಿಳಿದು ಹೋಗ್ತದೆ. ಐದೇ ಮನೆ ಭಿಕ್ಷಕ್ಕೆ ಹೋಗ್ತಿದ್ರಂತ. ಇಡೀ ಬದುಕಿನೊಳಗ ಅವ್ರು ಬೇಡಿದ್ದ ಭಿಕ್ಷಾ 5 ಮನೆ, ದಿನಕ್ಕೆ 5 ಮನೆ. 6ನೇ ಮನೆಗೆ ಎಂದೂ ಭಿಕ್ಷಕ್ಕೆ ಹೋಗಿದ್ದಿಲ್ಲಂತೆ. ಐದೇ ಮನೆ ಭಿಕ್ಷಕ್ಕೆ ಹೋಗೋದು. ಆ 5 ಮನೆಯೊಳಗೆ ಏನು ಭಿಕ್ಷಾ ನೀಡ್ತಾರ ಅದನ್ನ ತಂದು ಗುರುದೇವಿ ಕೈಯಾಗ ಕೊಟ್ಬಿಡೋದು. ಆ ಗುರುದೇವಿ 5 ಮನೆ ಭಿಕ್ಷಾನ ತಮ್ಮ ಯಜಮಾನರನ್ನ ಕರ್ಕೊಂಡು ಊಟ ಮಾಡ್ತಿದ್ಲೇನು, ಅದನ್ನ ಚಂದಾಗ ಇಟ್ಟು ಪೂಜೆ ಮಾಡಿ ಏನ್ ಮಾಡ್ತಿದ್ಲಂದ್ರ ಎಷ್ಟು ಮಂದಿ ಊಟಕ್ಕೆ ಬಂದಾರಲ್ಲ ಅವರಿಗೆಲ್ಲ ನೀಡ್ತಿದ್ಲಂತ ಆಕಿ. ಒಂದು ದಿವಸ ವೀರೇಶ್ವರ ಶರಣರಿಗೆ 4 ಮನಿ ಒಳಗ ಮುಂದೆ ನಡಿ, ಏನೂ ಇಲ್ಲ ನಡಿ, ಏನೂ ಇಲ್ಲ ನಡಿ ಅಂತಾರೆ. 4 ಮನಿ ಒಳಗೆ ಏನೂ ಇಲ್ಲ ನಡಿಯಪ್ಪ ಅಂತ. 5ನೇ ಮನಿ ಒಳಗ ಆ ಹೆಣ್ಮಗಳ ಆಕಿ ಏನೂ ಇಲ್ಲದಕ್ಕೆ 5 ಮೆಣಸಿನಕಾಯಿ ನೀಡ್ತಾಳೆ. 5 ಒಣ ಮೆಣಸಿನಕಾಯಿಯನ್ನ ನೀಡಿದ್ರೆ ವೀರೇಶ್ವರ ಶರಣರು ಅದನ್ನು ನೀಡಿಸಿಕೊಂಡು ಬಂದು ಗುರುದೇವಿ ಕೈಯಾಗ ಕೊಟ್ರೆ ಆ 5 ಮೆಣಸಿನಕಾಯಿಗಳನ್ನು ಹುರಿದು ಅರಿದು ಅದಕ್ಕ ಒಂದು ತಂಬಿಗೆ ನೀರು ಹಾಕಿ ಕುದಿಸಿ ಒಂದು ಲೋಟ ಅವರು, ಒಂದು ಲೋಟ ಇವರು, ಒಂದು ಲೋಟ ಎಷ್ಟು ಜನ ದಾಸೋಹದ ಕುಂತಿದ್ರು ಅವರು ಎಲ್ಲರಿಗೂ ಇಷ್ಟಿಷ್ಟು ಕೊಟ್ಟು ಅದನ್ನೇ ಅವತ್ತಿನ ದಿವಸ ದಾಸೋಹ ಮಾಡಿದ್ಲು ಅಂತಕ್ಕಂಥ. ಏನದು ತ್ಯಾಗ, ಏನದು ತೃಪ್ತಿ. ಇರ್ಲಿ, ಇವತ್ತಿನ ದಿವಸ ಶಿವ ಇಷ್ಟೇ ಕೊಟ್ಟಿದ್ದಾನೆ. 4 ಮನಿ ಒಳಗೆ ಇಲ್ಲ ಅಂದ್ರೆ ಇನ್ನೊಂದು 4 ಮನೆಗೆ ಹೋಗುನು ಅನ್ನುವಂತಹ ಭಾವ ಇಲ್ಲ. ಬಹಳ ಜನ ಊಟ ಮಾಡ್ತಿದ್ರು ವೀರೇಶ್ವರ ಶರಣರ ಮನ್ಯಾಗ. ಅವ್ರೇನ್ ದೊಡ್ಡ ಶ್ರೀಮಂತರಲ್ಲ, ಬಹಳ ಜನ ಊಟ ಮಾಡ್ತಿದ್ರು. ಆ ವೀರೇಶ್ವರ ಶರಣರು ನಿತ್ಯವೂ ದಾಸೋಹ ಮಾಡ್ತಿರ್ಬೇಕಾದ್ರೆ ಒಂದು ದಿವಸ ನೂರಾರು ಜನ ಕುಂತು ಬಿಟ್ಟಿದ್ರು. ಪ್ರಸಾದ ಬಹಳ ಸ್ವಲ್ಪ ಇತ್ತು. ಕುಂತಿದ್ದು ನೂರಾರು ಜನ, ಇದ್ದಿದ್ದು ಪ್ರಸಾದ ಬಹಳ ಸ್ವಲ್ಪ. ಆ ಸ್ವಲ್ಪ ಪ್ರಸಾದದೊಳಗೆ ಶರಣರು ಏನ್ ಮಾಡಿದ್ರು ಅಂದ್ರೆ ಅಡಿಕೆ ಬೆಟ್ಟದಷ್ಟು ಎಲ್ಲರಿಗೂ ನೀಡ್ಕೊಂತ ಹೋದ್ರು. ಎಷ್ಟು? ಅಡಿಕೆ ಬೆಟ್ಟದಷ್ಟು. ಅಡಿಕೆ ಬೆಟ್ಟದಷ್ಟು ಎಲ್ಲರಿಗೆ ಪ್ರಸಾದ ನೀಡ್ಕೊಂತ ಹೋದ್ರು. ಒಬ್ಬ ಅಂತಾನ, ನಾ ನೋಡಿದ್ರೆ ಸಿಕ್ಕಾಪಟ್ಟೆ ಹಸದ್ ಬಂದಿನಿ, ಇರಿಟೇದಕ್ಕೆ ಸಾಲ್ತೈತ್ ನನಗ ಅಂತ ಅನ್ಕೊಂಡ. ಎಲ್ಲರೂ ಪ್ರಸಾದನ ತಗೋಬೇಕ್ರಪ್ಪ, ಇನ್ನಂದ ಮೇಲೆ ಎಲ್ಲರೂ ತಗೊಳ್ತಾರ, ಎಲ್ಲರಿಗೂ ಹೊಟ್ಟೆ ತುಂಬೈತಿ, ಇವಂದು ಹೊಟ್ಟಿನ ತುಂಬುವಲ್ದು, ಅದು ಒಂದು ತುತ್ತು ಮುಗಿಯವಲ್ದು. ಒಂದ್ ತುತ್ತ ಹಾಕೊಂತಾನ ಮತ್ತೊಂದು ತುತ್ತು ತಾಟ್ನ್ಯಾಗ ಕಂಡ ಬಿಡ್ತೈತಿ.
ತಾಟ ಖಾಲಿ ಆಗುವಲ್ದು, ಹೊಟ್ಟೆ ತುಂಬೈತಿ. ಆದ್ರೆ ಶರಣರ ನಿಯಮ ಏನಿತ್ತು ಅಂತಂದ್ರೆ ತಾಟಿನೊಳಗೆ ಒಂದು ಅಗಳು ಬಿಡುವಂಗಿಲ್ಲ. ಕಂಡೀಷನ್ ಇತ್ತು, ಯಾರಲ್ಲಿ ಪ್ರಸಾದಕ್ಕೆ ಬರ್ತಾರೋ ಒಂದ್ ಅಗಳ ಅನ್ನ ಬಿಡುವಂಗಿಲ್ಲ, ಅದು ಅವ್ರ ಕಂಡೀಷನ್ ಇತ್ತು. ಬಿಟ್ಟು ಹೇಳುವಂಗಿಲ್ಲ, ತಾಟ್ನಾಗಿಂದ ಮುಗಿಯವಲ್ದು. ಎಲ್ಲರೂ ಎದ್ದು ಹೋಗ್ಯಾರ. ಇವ ನೋಡಿದ್ರೆ ಅದನ್ನ ಮುಗಿಸಿ ಹೇಳ್ಬೇಕಂತ ನಾ, ಯಾಕಂದ್ರೆ ಈಟ್ ಎದಕ್ಕೆ ಸಾಲ್ತೈತೆ ಅಂದಿದ್ನಲ್ಲ, ಆ ದುರಾಸೆ ಇನ್ನೂ ತಿನ್ನೋಕ್ಕಿಂತ ಮೊದಲಿನ ದುರಾಸೆ ಅದು. ಇಷ್ಟು ಎದಕ್ಕೆ ಸಾಲ್ತೈತಿ ಅಂತೇಳಿ ಅನ್ಕೊಂಡಿದ್ದ. ಅಷ್ಟಂದ ಕೂಡ್ಲೇನೆ ಶರಣರು ಬಂದ ನಕ್ಕು ಅಂತ, ಪ್ರಸಾದ ಮಾಡ್ರಿಪ್ಪ, ಇದು ಮುಗಿಯವಲ್ರಿ ಅಪ್ಪ ಅವ್ರ, ಮತ್ತ ಇದು ಎದಕ್ಕೆ ಸಾಲ್ತೈತೆ ಅಂದಿದ್ರಿ ಅಲ್ರಿಪ್ಪ ಅಂದ್ರ ಅವ್ರು. ಅವ ಮನಸ್ಸಿನ್ಯಾಗ ಅನ್ಕೊಂಡಿದ್ದನ್ನ ಇವರಿಗೆ ಕೇಳಿಸಿತ್ತದು, ಮನಸ್ಸಿನ್ಯಾಗ ಅನ್ಕೊಂಡಿದ್ದು, ಮತ್ತ ಇದು ಎದಕ್ಕೆ ಸಾಲ್ತೈತೆ ಅಂದಿದ್ರಲ್ಲ. ಅವ ಇನ್ನಷ್ಟು ತಣ್ಣಗಾದ. ನಾ ಮನಸ್ಸಿನ್ಯಾಗ ಅನ್ಕೊಂಡಿದ್ದು ಇವ್ರಿಗೆ ಗೊತ್ತಾತಲ್ಲ ಅಂತ ಹೇಳಿ ತಿಳ್ಕೊಂಡು, ನಂದು ತಪ್ಪಾಗೈತ್ರಿ ಅಪ್ಪ ಅವ್ರ, ಕ್ಷಮಾ ಮಾಡ್ರಿ, ಪ್ರಸಾದಕ್ಕೆ ಅಷ್ಟು ಇಷ್ಟು ಅಂತ ನಾ ಅನ್ಬಾರ್ದಾಗಿತ್ತು, ದುರಾಸೆ ನನ್ನೊಳಗೆ ತುಂಬಿತ್ತು, ಇದು ಎದಕ್ಕೆ ಸಾಲ್ತೈತೆ ಅಂತ ಅಂದೆ, ಬುದ್ಧಿಗೆ ಹೇಳಿದೀನಿ, ಕ್ಷಮಾ ಮಾಡ್ರಿ, ನಂಗೆ ಆಶೀರ್ವಾದ ಮಾಡ್ರಿ ಅಂದಾಗ, ಸಾಗಲ್ರಿಪ್ಪ ತಗೋರಿ ಅಂತಂದ ಕೂಡಲೇ ಅದು ಕೊನೆ ತುತ್ತಾತು ಅಂತ ಹೇಳಿ ಬರ್ತದೆ. ಹಾಗಾಗಿ ಬದುಕಿನೊಳಗ ಸ್ವೀಕರಿಸೋಕ್ಕಿಂತ ಮೊದಲ ನಾವು ದುರಾಸೆಗೆ ಹೋಗೋದು ಬೇಡ, ಇದ್ದಿದ್ರೊಳಗೆ ತೃಪ್ತಿಯನ್ನ ಹೊಂದುವಂತಹ ಪ್ರಯತ್ನವನ್ನ ಮಾಡ್ಬೇಕಲ್ಲ. ಒಬ್ಬ ಮನುಷ್ಯ ಮಹಾರಾಜನ ಅರಮನೆ ಒಳಗೆ ಹೊಲ ಕೊಡ್ರಿ ಅಂದ. 1 ಎಕರೆ ಹೊಲ ತಗೊಂಡು ಏನ್ ಮಾಡ್ತೀವೋ ಹುಚ್ಚ, ನೀ ಬೆಳಗಿನಿಂದ ಎಷ್ಟು ನಡಿತೀಯಲ್ಲ, ಯಾವಾಗ ನೀ ಸಾಕಂತಿದಿ ಬೆಳಗ್ಗೆ ಒಂದು ಗೂಟ ಹೊಡಿ, ಒಂದು ಗೂಟ ಒಂದು ಹೊಲದಾಗ ಹೊಡಿ, ಮುಂದೆ ನಿನಗೆ ಎಷ್ಟು ಸಾಕನ್ಸುತ್ತ ಅಷ್ಟು ನಡಿ, ಅಲ್ಲೊಂದು ಗೂಟ ಹೊಡಿ, ಆ ಗೂಟದಿಂದ ಈ ಗೂಟದ ತನಕ ಅಷ್ಟು ನಿಂದ ಹೊಲ ಅಂದಿವ. ಎಷ್ಟಿರ್ಬೇಕ್ರಿ ಅದು? ಈ ಗೂಟದಿಂದ ಮುಂದೆ ನೀ ಎಲ್ಲಿ ಗೂಟ ಹೊಡೆದು ಬಂದಿರ್ತೀಯ ಅಲ್ಲೇ ಬೆಳಗ್ಗೆ ಒಳೆ ಒಳೆ 6 ಗಂಟೆಗೆ ಆಗಲೇ ಹೊಲದಾಗ ಇದ್ದೇವ ಎರಡು ಗೂಟ ತಗೊಂಡು. ಒಂದು ಕರೆಕ್ಟ್ ಅರಮನೆ ಮಗ್ಲ ಹೊಡೆದ, ಇಲ್ಲಿಂದನೇ ಚಲೋ ಆಗ್ಲಿ ನಂದಂತೇಳಿ. 10 ಆತು, 4 ತಾಸು ನಡೆದಾನ, ಊಟದ ಕಬರಿಲ್ಲ, ನೀರಿನ ಕಬರಿಲ್ಲ. 12 ಆತು, ಮಧ್ಯಾಹ್ನ 3 ಆತು, ಸಾಯಂಕಾಲ 6 ಆತು. ಇದು ಒಂದು 4 ಎಕರೆ ಆದ್ರೂ ಚಲೋ ಆಕೈತಿ, ಅದು ಒಂದು 8 ಎಕರೆ ಆದ್ರೂ ಚಲೋ ಐತಿ. ಊಟ ಇಲ್ಲ, ನಿದ್ದಿಲ್ಲ, ನಿರಡಿಕಿಲ್ಲ, ಏನೂ ಇಲ್ಲ. ಆಸೆ ಹಂಗ ಇನ್ನಷ್ಟು ಹೋಗು, ಇನ್ನಷ್ಟು ಹೋಗು, ಇನ್ನಷ್ಟು ಹೋಗು ಕಳಿಸ್ತಾನೇ ಇದೆ. ದೊಡ್ಡದೊಂದು ಕಾಲುವೆ ಬಂತು, ಇದನ್ನ ದಾಟಿ ಬಿಡುವಷ್ಟು ನೀರಾವರಿ ಆಕೈತಿ ಅಂತ ನೋಡ್ರಿ ಮನಸ್ಸು. ಈಸು ನೋಡಿದ್ರೆ ಬರಂಗಿಲ್ಲ ಅದಕ್ಕೆ. ಈಸು ಬರ್ಲಾರ್ದಕ್ಕೆ ಇದನ್ನ ದಾಟು, ನೀರಾವರಿ ಆಕೈತಿ ಅಷ್ಟು ಅಂದ ಕೂಡಲೇ ದಾಟಾಕ್ ಹೋತು, ತೇಲ್ಕೊಂಡು ಹೋತು. ಆಸೆ ಅರಸರಿಗಿರ್ಬೇಕೇ ಹೊರತಾಗಿ ಇಂಥವ್ರಿಗೆ ಸಾಮಾನ್ಯರಿಗಿದ್ರೆ ಗತಿ ಹೆಂಗ? ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೆ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ.
ಆಸೆಯು ಎಂಬುದು ಅರಸಂಗಲ್ಲದೆ ಆಸೆಯು ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟೆಯ. ಆಸೆಯು ಎಂಬುದು ಅರಸಿಂಗಲ್ಲದೆ, ಆಸೆಯು ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟೆಯ. ರೋಷವೆಂಬುದು ಯಮಧೂತಗಲ್ಲಿಯ ಅಜಾತರಿಗೆ ಉಂಟೆಯ. ಆಸೆಯು ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟೆಯ. ಈ ಸಖಿಯಾಸೆ ನಿಮಗೆ, ಈ ಸಖಿಯಾಸೆ ನಿಮಗೆ, ಈ ಸಖಿಯಾಸೆ ನಿಮಗೆ. ಈಶ್ವರನೊಪ್ಪ ಮಾರಯ್ಯ ಪ್ರಿಯ, ಈಶ್ವರನಪ್ಪ ಮಾರಯ್ಯ ಪ್ರಿಯ ಅಜಾತ.
ದುರಾಸೆ ಎಷ್ಟು ದುಃಖವನ್ನು ಉಂಟು ಮಾಡಬಾರ್ದು, ಸದಾಸೆ ಇರಬೇಕು ಅಂತ ಹೇಳ್ತಾರೆ. ಒಳ್ಳೆಯ ಆಸೆಗಳು ಇರಬೇಕು, ಆದ್ರೆ ದುರಾಸೆ ಅಂತಕ್ಕಂಥದ್ದು ಇರಬಾರ್ದು ಅನ್ನುವಂಥದ್ದು ಶಾಸ್ತ್ರಕಾರರ ಅಭಿಪ್ರಾಯ ಆಗಿದೆ. ಎಷ್ಟು ನಿರಾಶೆ ಉಳ್ಳವರಿದ್ರು ನಮ್ಮಲ್ಲಿ. ಅಥಣಿ ಶಿವಯೋಗಿಗಳು ಅಂತ ಆಗಿ ಹೋದ್ರು. ಅಥಣಿ ಶಿವಯೋಗಿಗಳ ವ್ಯಕ್ತಿತ್ವ ಬಹಳ ದೊಡ್ಡದು, ಬಹಳ ದೊಡ್ಡ ಯೋಗಿಗಳು. ಅವರ ದರ್ಶನಕ್ಕೆ ಒಬ್ಬವ 108 ರುದ್ರಾಕ್ಷಿಗಳಿಗೆ ಬಂಗಾರದ ಕಟ್ಟನ್ನು ಹಾಕಿಸಿಕೊಂಡು ಬಂದ. 108 ರುದ್ರಾಕ್ಷಿ ಸರ ತಗೊಂಡು ಬಂದ. 108 ರುದ್ರಾಕ್ಷಿಗಳಿಗೂ ಕೂಡ ಬಂಗಾರದ ಚೈನ್ ಹಾಕಿದ್ದ, ಬಂಗಾರದ ಕಪ್ ಹಾಕಿದ್ದ. ಬಹಳ ಚಂದ ಮಾಡಿಸಿಕೊಂಡು ಬಂದು ಕುಂತಿದ್ರು. ಅವ್ರ ಮುಂದೆ ಹಿಂಗಿಟ್ಟು ನಮಸ್ಕಾರ ಮಾಡಿದ. ಆ ಕಡೆ ಹೊಳ್ಳೆ ನೋಡ್ಲಿಲ್ಲ ಅವರು. ಅಪ್ಪವರ ನಿಮ್ಮ ಸಲುವಾಗಿ ತಂದಿನ್ರಿ ಅಂದ. ಹೌದನಪ್ಪ, ನೀವು ಹಾಕ್ಕೋಬೇಕ್ರಿ. ಹೌದನಪ್ಪ. ಏನೆಲ್ಲ ಬೇಡಿಕೆಗಳು. ಅವರೇನ ಅದನ್ನ ಹೊಳ್ಳೆ ನೋಡ್ಲಿಲ್ಲ. ಅದನ್ನ ಅವರು ಹೊಳ್ಳೆ ನೋಡದೆ ಇರುವ.